Friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ ನೋಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ Subscribe ಮಾಡಿಕೊಂಡು ನೋಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸರಿನಾ? ಓಕೆನಾ? ಇವತ್ತು ಬೆಳಗ್ಗೆನೇ ನೋಡಿ ಟಿಫನ್ಗೆ ಇಡ್ಲಿ ಮಾಡಿಬಿಟ್ಟು ಪಲ್ಯ ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇಡ್ಲಿ ಹಿಟ್ಟಂತೂ ಚೆನ್ನಾಗಿ ನೆಂದು ಉಬ್ಬಿ ಬಂದಿದೆ. ಆಮೇಲೆ ಪಲ್ಯ ಮಾಡೋಣ ಅಂತಂದು ಸ್ವಲ್ಪ ಮಿಕ್ಸ್ ತರಕಾರಿ ಪಲ್ಯ ಮಾಡೋಣ ಅಂತಂದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪಲ್ಯಕ್ಕೆ ಏನಿಲ್ಲ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಗೆಜ್ಜಿಟ್ಕೊಂಡಿದ್ದೆ. ಹೆಚ್ಚಿಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಅದೆಲ್ಲನೂ ಹಾಕಿ ತರಕಾರಿನ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು, ಸಾಂಬಾರು ಪುಡಿ, ಅರಿಶಿನ ಪುಡಿ, ತೆಂಗಿನಕಾಯಿ ಇಷ್ಟೆಲ್ಲ ಹಾಕಿಬಿಟ್ಟು ಕುಗ್ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿದರೆ ಪಲ್ಯ ಅಂತೂ ರೆಡಿ ಆಗುತ್ತೆ. ಮಾಮೂಲಿ ಎಲ್ಲ ಪಲ್ಯಗಳು ಹೇಗೆ ಮಾಡ್ತೀವೋ ಅದೇ ಅದೇ ರೀತಿ ಪಲ್ಯನ ಮಾಡಿದ್ರೆ ಮುಗೀತು. ಪಲ್ಯಕ್ಕಂತೂ ರೆಡಿ ಮಾಡಿ ಒಂದು ಕಡೆ ಕುಕ್ಕರ್ಗೆ ಜೋಡಿಸ್ದೆ. ನೆಕ್ಸ್ಟ್ ಇಡ್ಲಿ ಮಾಡೋಣ ಅಂತ ಇಡ್ಲಿ ಪಾತ್ರೆನ ತೊಗೊಂಬಂದ್ಬಿಟ್ಟು ಇಡ್ಲಿ ಪಾತ್ರೆಗೆ ನೀರು ಹಾಕ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ ಅದ್ರೊಳಗೆ ನಾನು. ಯಾಕಂದರೆ ಇಡ್ಲಿ ಪಾತ್ರೆ ಸ್ವಲ್ಪ ಕಪ್ಪು ಕಪ್ಪಗಾಗ್ಬಿಡುತ್ತೆ. ಹುಣಸೆಹಣ್ಣು ಹಾಕಿದರೆ ನೀಟಾಗಿ ಕಪ್ಪು ಕರೆ ಅಂತ ಏನೂ ಆಗೋಲ್ಲ. ವಾಶ್ ಮಾಡ್ಕೊಳುವಾಗ ನೀಟಾಗಿ ಮಾಡ್ಕೊಬೋದು. ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ ಕಾಯ್ಕೊಳ್ಳಿ ಅಂತ. ಅಷ್ಟರೊಳಗಡೆ ಪ್ಲೇಟ್ಗಳಿಗೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಳೋಣ ಅಂತ ಮಾಡ್ಕೊತಿದ್ದೀನಿ. ಕೆಲವರು ಕವರ್ ಹಾಕ್ತಾರೆ, ಬಟ್ಟೆ ಹಾಕ್ತಾರೆ, ಬಾಳೆ ಎಲೆ ಹಾಕ್ತಾರೆ. ನನಗೇನೂ ಹಾಕಲ್ಲ ಫ್ರೆಂಡ್ಸ್, ನನಗೆ ಅಷ್ಟೊಂದು ಟೈಮ್ ಇರೋಲ್ಲ ಕಟ್ ಮಾಡ್ಕೊಂಬಂದು ಹಾಕೋಕ್ಕೆಲ್ಲ. ಬಾಳೆ ಎಲೆ ಇರುತ್ತೆ ಅಂದರೂ ನನಗೆ ಲೇಟ್ ಆಗಿಬಿಡುತ್ತೆ ಅಂದ್ಕೊಂಡು ಕವರಂತೂ ಯೂಸ್ ಮಾಡಲೇಬಾರ್ದಂತೆ, ಕ್ಯಾನ್ಸರ್ ಬರುತ್ತೆ ಅಂತಾರೆ. ಹಾಗಾಗಿ ನಾನು ಏನು ಹಾಕಲ್ಲ, ಹಂಗೇನೆ ಸ್ವಲ್ಪ ಎಣ್ಣೆ ಸರಿಬಿಟ್ಟು ಮಾಡ್ತೀನಿ, ಚೆನ್ನಾಗಿ ಬರುತ್ತೆ, ಏನು ಕಚ್ಕೊಳೋದಿಲ್ಲ. ಹಿಟ್ಟಿನ ಹದ ಸರಿ ಇತ್ತು ಅಂತಂದರೆ ಇಡ್ಲಿನೂ ಅಷ್ಟೇ ಕಚ್ಕೊಳಕ್ಕೆ ಹೋಗಲ್ಲ, ನೀಟಾಗಿ ಬಂದುಬಿಡುತ್ತೆ. ಪ್ಲೇಟಿಗಂತೂ ನೀಟಾಗಿ ಎಲ್ಲ ಎಣ್ಣೆ ಸರಿಬಿಟ್ಟು ರೆಡಿ ಮಾಡಿಟ್ಟೆ. ಆಮೇಲೆ ಹಿಟ್ಟಿಗೆ ನಾನು ಉಪ್ಪು ಸೋಡಾ ಏನೂ ಹಾಕಿರಲಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಸೋಡಾ ಯೂಸ್ ಮಾಡೋದು ಕಡಿಮೆ ಫ್ರೆಂಡ್ಸ್. ಯಾಕಂದರೆ ಇವಾಗ ಚಳಿ ಅಲ್ವಾ, ಸ್ವಲ್ಪ ಹಿಟ್ಟು ನೆಂದಿರಲ್ಲ ಅಂತ ಒರಟಾಗ್ಬಿಡುತ್ತೆ ಇಡ್ಲಿ ಅಂತ ಸ್ವಲ್ಪ ಸೋಡಾ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಯಾಕಂದರೆ ಎಲ್ಲ ಕಡೆಗೂ ಸ್ಪ್ರೆಡ್ ಆಗಬೇಕಲ್ಲ. ಚ ಚಳಿಗಾಲ ಆಗಿರೋದ್ರಿಂದ ಮಾತ್ರ ಸ್ವಲ್ಪ ಸೋಡಾ ಉಪಯೋಗಿಸ್ತಾ ಇದ್ದೀನಿ. ಮಾಮೂಲಿ ಬೇಸಿಗೆಗಾಲ ಅಂಥ ಕಾಲ ಆದರೆ ನಾನು ಸೋಡಾ ಉಪಯೋಗಿಸೋದೇ ಇಲ್ಲ. ಸ್ವಲ್ಪ ನೆಂದಿರಲ್ಲ ಅಂದ್ಕೊಂಬಿಟ್ಟು ನೀಟಾಗಿ ಹಾಕ್ಬಿಟ್ಟು ಉಪ್ಪು ಸೋಡಾನ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಬೇಕು, ಇಲ್ಲ ಅಂದರೆ ಒಂದೇ ಕಡೆ ಉಳ್ಕೊಂಬಿಡುತ್ತೆ ಅದು. ಕ್ಲೀನಾಗಿ ಈ ಥರ ಹಿಟ್ಟನ್ನ ಹದ ಮಾಡಿಬಿಟ್ಟು ಇಡ್ಲಿನ ಬಿಟ್ಬಿಟ್ರೆ ಸೂಪರಾಗಿ ಬರುತ್ತೆ ಇಡ್ಲಿ ಅಂತೂ. ನೋಡಿ ಎಷ್ಟು ಬೇಕೋ ಅಷ್ಟು ಪ್ಲೇಟಿಗೆ ಹಾಕ್ಬಿಟ್ಟು ಇಡ್ಲಿನ ಬಿಡ್ತಾಯಿದ್ದೀನಿ. ಇದು ಒಂದು ಮೂರು ಸಲ ಬಿಟ್ಟರೆ ಸಾಕು ಫ್ರೆಂಡ್ಸ್, ನಮಗೆ ಮನೆಗೆ ಎಲ್ಲರಿಗೂ ಆಗೋಗ್ಬಿಡುತ್ತೆ. ಒಂದು ಸಲ ಎರಡು ಸಲ, ಒಂದು ಸಲ ತೆಗೆದ್ರೆ ಹದಿನಾಲ್ಕು ಇಡ್ಲಿ ಬರುತ್ತೆ. ಎರಡು ಸಲ ತೆಗೆದ್ರೆ ಸಾಕು ಮಕ್ಳಿಗೆ ತಿನ್ನೋದಕ್ಕೆ, ಬಾಕ್ಸಿಗೆ ಬ ಕಟ್ಟೋದಕ್ಕೆ, ಟಿಫನ್ ಬಾಕ್ಸಿಗೆ ಕಟ್ಟೋದಕ್ಕೆ ಎಲ್ಲ ಸರಿ ಆಗಿಬಿಡುತ್ತೆ. ಇನ್ನೊಂದು ಸಲ ತೆಗೆದಿದ್ದು ನಮ್ಮ ಮನೆಯವ್ರಿಗೂ ನನಗೂ ಆಗಿಬಿಡುತ್ತೆ. ಇನ್ನು ಎಕ್ಸ್ಟ್ರಾ ಒಂದು ಎರಡು ಮಿಕ್ಕಿದ್ದು ನಮ್ಮ ಚಾರ್ಲಿಗೆ ಆಗಿಬಿಡುತ್ತೆ. ಮೂರು ಸಲ ಬಿಟ್ಬಿಟ್ರೆ ನಮ್ಗೆ ಫುಲ್ಲು ಇಡ್ಲಿದು ಮುಗ್ದೇ ಹೋಗುತ್ತೆ ಟಿಫನಿನ ಕತೆ. ಬೇಗ ಹತ್ತು ನಿಮಿಷಕ್ಕೆಲ್ಲ ಬೆಂದೋಗ್ಬಿಡುತ್ತೆ ಇಡ್ಲಿ.
ತುಂಬ ಬೇಗ ಆಗುತ್ತೆ ಗುಂಡು ಇಡ್ಲಿ. ಆದರೆ ತಟ್ಟೆ ಇಡ್ಲಿ ಅಂತೂ ಬೇಗ ಆಗೋದಿಲ್ಲ. ಇದೆಲ್ಲಾದರೂ ಗ್ಯಾಪಲ್ಲಿ ನಾನು ಥೈರಾಯ್ಡ್ ಟ್ಯಾಬ್ಲೆಟ್ ಮರ್ತು ಬಿಡ್ತೀನಿ ಅಂತ ಆವಾಗಲೇ ತೊಗೊಂಬಿಟ್ಟೆ. ಇದೊಂದು ಒಂದು ದಿನ ತೊಗೊತೀನಿ, ಇನ್ನೊಂದು ದಿನ ಮರ್ತೇ ಬಿಡ್ತೀನಿ ಕೆಲಸದ ಗಡಿಬಿಡಿಲಿ. ಹಂಗಾಗ್ಬಿಟ್ಟು ಸ್ವಲ್ಪ ದಪ್ಪ ಆಗ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ಗೊತ್ತಿಲ್ಲ ಈ ಥೈರಾಯ್ಡ್ ಯಾಕೆ ಬಂತೋ ಏನೋ. ಮನುಷ್ಯಂಗೆ ಎಷ್ಟು ಟೆನ್ಷನ್ ಕೊಡ್ತಾರೋ ಅಷ್ಟು ಕಾಯಿಲೆಗಳು ಬಂದು ಅಕ್ರಸ್ಕೊಂತವೆ ಅನ್ನೋದಕ್ಕೆ ಇದೇ ಎಕ್ಸಾಂಪಲು. ನನಗೆ ಯಾವ ಕಾಯಿಲೆನೂ ಇರಲಿಲ್ಲ, ಶುಗರು, ಬಿ ಪಿ, ಥೈರಾಯ್ಡ್ ಇದೆಲ್ಲ. ಈ ನಡುವೆ ಒಂದು ಮೂರು ವರ್ಷದಿಂದ ಜನಗಳ ಒತ್ತಡ, ಜನಗಳ ಟೆನ್ಷನ್ಗೆ ಅರ್ಧ ನನಗೆ ಕಾಯಿಲೆಗಳು, ಗ್ಯಾಸ್ಟ್ರಿಕ್ಕು, ಥೈರಾಯ್ಡು ಎಲ್ಲ ಬಂದು ಒಕ್ರಿಸ್ಕೊಂಬಿಟ್ಟವೆ. ಆರೋಗ್ಯ ಸಮಸ್ಯೆ ಜಾಸ್ತಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಏನು ಮಾಡೋದು ಗೊತ್ತಾಗ್ತಿಲ್ಲ. ಈ ಜನಗಳ ಹತ್ರ ಹೆಂಗಿದ್ರು ಕಷ್ಟ, ಚೆನ್ನಾಗಿದ್ದರೂ ಸಹಿಸ್ಕೊಳಲ್ಲ, ಕೆಟ್ಟೋದ್ರೆ ನೋಡಿ ನಗ್ತೀವಿ ಅಂತಾರೆ ಎಂಥ ಜನಗಳು. ಏಕೆಂದರೆ ಹೇಳೋದಕ್ಕೆ ಬೇಜಾರಾಗುತ್ತೆ ಒಂದೊಂದ್ಸಲ. ಏನು ಮಾಡಲಿ ಅಂತಲೇ ಗೊತ್ತಾಗೋದಿಲ್ಲ ಇಂಥ ಜನಗಳ ಹತ್ರ. ಯಾಕಂದರೆ ಏನು ಗೊತ್ತಾ, ಎಷ್ಟು ಕೆಲಸ ಮಾಡಿದ್ರೂ ಇವಳ ಕೈಯಲ್ಲಿ ಏನೂ ಆಗಲ್ಲ, ಇವಳೆಲ್ಲಿ ಕೆಲಸ ಮಾಡ್ತಾಳೆ, ಹಿಂಗೆ ಹಂಗೆ ಕೆಲಸ ಮಾಡಿದ್ರಾಕೆ, ಹಂಗೆ ಹಿಂಗೆ ಏನೋ ಮನೆಗಳಲ್ಲಿ ಕಿರಿಕಿರಿ ಇರುತ್ತಲ್ಲ, ಏನಾದರೂ ಒಂದು ಅಂತಿರ್ತಾರೆ. ನಮ್ಮ ಮನೆಯವರೇ, ನಮ್ಮ ಗಂಡ ಮಕ್ಕಳು ಯಾರೂ ಏನು ಅನ್ನಲ್ಲ, ಆದರೆ ಹೊರಗಿನವ್ರು ಇರ್ತಾರಲ್ಲ, ನಮ್ಮವರು ಅಂತಲೇ ಇರ್ತಾರೆ ನಮ್ಮ ರಿಲೇಟಿವ್ಸು. ಬೇರೆ ಹಿಂದೆ ಮುಂದೆ ಮಾತ್ರ ಬಂದುಬಿಟ್ಟು ಚೆನ್ನಾಗಿ ಗಿಲ ಗಿಲ ಅಂತ ನಕ್ಕೊಂಬಿಟ್ಟು ತಿಂದ್ಬಿಟ್ಟು ಹೋಗ್ತಾರೆ ಮಾತಾಡ್ಕೊಂಡು, ಅಯ್ಯೋ ಹಾಗೆ ಹೀಗೆ ಅಂತ ಹಿಂದೆಯಿಂದ ಅಂತಾರೆ, ಅವಳ ಕೈಯಲ್ಲಿ ಏನೂ ಆಗಲ್ಲ ಕೆಲಸ ಮಾಡೋಕ್ಕೆ, ಬರೀ ಶೋಕಿಯೇ, ತಿರ್ಗಾಡ್ಕೊಂಡಿರು, ಬಾಯಿ ಮಾಡ್ಕೊಂಡಿರು ಅಂದರೆ ಇರ್ತಾಳೆ, ಆ ಥರ ಮಾತಾಡ್ತಾರೆ. ಆ ಥರ ಮಾತಾಡೋರು ಒಂದಿನ ನನ್ನ ಕೆಲಸ ಮಾಡ್ಕೊಂಡೋಗ್ಲಿ ಫ್ರೆಂಡ್ಸ್, ಗೊತ್ತಾಗುತ್ತೆ. ನಾವು ಕೆಲಸ ಮಾಡೋಕ್ಕೂ ಸಹಿ, ಶೋಕಿ ಮಾಡೋಕ್ಕೂ ಸಹಿ, ಎಲ್ಲದಕ್ಕೂ ಸಹಿ. ಹೆಣ್ಮಕ್ಳು ಕ ತವ್ರ ಮನೇಲಿ ಎಷ್ಟೇ ಸುಖವಾಗಿ ಬೆಳೆದಿದ್ರು ಗಂಡ ಮನೆಗೆ ಬಂದಮೇಲೆ ಅಲ್ಲಿಗೆ ಅಡ್ಜಸ್ಟ್ ಆಗಿಬಿಟ್ಟು ಎಲ್ಲ ಮಾಡ್ಕೊಂಡು ಹೋಗೋದು ಕಲ್ತಿರ್ತಾಳೆ. ಎಷ್ಟು ಸ್ಟ್ರಾಂಗ್ ಅಂತಲೂ ಗೊತ್ತು ಅವರಿಗೆ. ಅಂದ್ರೂ ಅವ್ರ ಬಾಯಿ ಸುಮ್ಮನಿರಲ್ವಲ್ಲ, ಬಾಯಿ ಕಟ್ತಾ ಬಾಯಿ ಚಪ್ಲಕ್ಕೆ ಮಾತಾಡ್ತಾರೆ. ಅಂಥವ್ರಿಗೆಲ್ಲ ನಾನು ತಲೆನೇ ಕೆಡಿಸ್ಕೊಳಲ್ಲ. ನೋಡಿ ಟಿಫನ್ ಅಂತೂ ಆಯಿತು, ಪಲ್ಯ ನೋಡಿ ಪಲ್ಯ ರೆಡಿ ಆಯಿತು. ನನ್ನ ಮಗಳು ನನ್ನ ಮಗ ಇಬ್ಬರು ತಿಂತಾ ಇದ್ದಾರಲ್ಲೇ, ಟೈಮ್ ಆಗಿಬಿಡ್ತು ಅಂತ ಅವಳಿಗೆ ತಲೆ ಬಾಚಬೇಕು, ಟಿಫನ್ ತಿಂದ್ಬಿಡು ತಲೆ ಬಾಚ್ಬಿಡ್ತೀನಿ ಅಂತೇಳಿ ಹಾಕಿ ಕಳಿಸಿದೆ. ಪಲ್ಯ ರೆಡಿಯಾಗಿದೆ. ಇದು ಸಾಂಬಾರು ನೆನ್ನೆದಿತ್ತು ಫ್ರೆಂಡ್ಸ್, ಸಾಂಬಾರನ್ನು ಕಾಯಿಸಿಕ್ಕಿದ್ದೀನಿ. ಅವಳು ಪಲ್ಯದಲ್ಲಿ ಅಷ್ಟು ತಿನ್ನಲ್ಲ, ಸಾಂಬಾರು ಇದ್ಬಿಟ್ರೆ ಇಡ್ಲಿ ಸಾಂಬಾರು ತಿಂದ್ಬಿಡ್ತಾಳೆ. ನೋಡಿ ಇಡ್ಲಿ ಅಂತೂ ಅವ್ರಿಗೆ ಬಾಕ್ಸಿಗೆ ಹಾಕಿ ಎಲ್ಲ ರೆಡಿಯಾಗಿದೆ. ಇನ್ನೊಂದು ಇಬ್ಬೆ ಸ್ಟ್ಯಾಂಡಲ್ಲೇ ಇದೆ. ಇದು ಚಟ್ನಿಗೆ ರೆಡಿ ಮಾಡಿದ್ದೀನಿ, ಚಟ್ನಿ ಮಿಕ್ಸಿಗೆ ಹಾಕೋಣ ಅಂತ ಬಾಕ್ಸು ಪ್ಯಾಕ್ ಮಾಡಿದ್ದೀನಿ. ನೋಡಿ ಇವಾಗ ಕರೆಕ್ಟು ಎಂಟೂವರೆ, ಎಂಟೂವರೆಗೆ ಫುಲ್ಲು ಅಡುಗೆ ಮನೆಯೇ ನೀಟು. ಇನ್ನು ಮತ್ತೆ ಅಡುಗೆ ಮನೆ ಒಳಗೆ ಬರೋಂಗಿಲ್ಲ ಫ್ರೆಂಡ್ಸ್. ಮಧ್ಯಾಹ್ನ ಸ್ವಲ್ಪ ರೈಸ್ ಕೂಗಿಸ್ಕೊಳಕ್ಕೆ ಬರಬೇಕಷ್ಟೇ, ಅಷ್ಟು ಚೆನ್ನಾಗಿ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ನೋಡಿ ಎಲ್ಲ ಕೌಂಟ್ರ್ ಟಾಪು ಎಲ್ಲ ತೊಳೆದಿದ್ದೀನಿ, ಪಾತ್ರೆಗಳೆಲ್ಲ ವಾಶ್ ಮಾಡಿಬಿಟ್ಟು ಸಿಂಕೆಲ್ಲ ಕ್ಲೀನ್ ಮಾಡಿ ಫುಲ್ಲು ಎಂಟೂವರೆಗೆ ಕಸ ಗುಡಿಸಿ ನೆಲ ಎಲ್ಲ ಒರೆಸಿದ್ದೀನಿ. ಅಡುಗೆ ಮನೆ ಕೆಲಸ ಫಿನಿಶ್ ಆಗಿದೆ. ಇಷ್ಟು ನೀಟಾಗಿ ಇಷ್ಟು ಬೇಗ ಮಾಡಿಕೊಂಡ್ರೆ ಇನ್ನೂ ಆಗಲ್ಲ, ಕೆಲಸ ಆಗಲ್ಲ, ಕೆಲಸ ಆಗಲ್ಲ ಅಂದರೆ ನಾವೇನು ಮಿಷಿನ್ಗಳ ಫ್ರೆಂಡ್ಸ್? ಜನಗಳು ಎಷ್ಟು ಕೆಟ್ಟ ಬುದ್ಧಿ ಅಂದರೆ ನಾಯಿಗಳು ಬಗಳಿದ್ರೆ ದೇವ್ಲೋಕ ಹಾಳಾಗಲ್ಲ ಅಂತಾರಲ್ಲ ಹಂಗೆ. ನೋಡಿ, ಮತ್ತೆ ಅಲ್ಲೇ ಕೆಲಸ ಮುಗಿಸಿ ಹೊರಗಡೆ ಮೇವು ಕುಯ್ಯೋಣ ಅಂತಲೂ ಬಂದೆ. ಎಷ್ಟು ಕೆಲಸ ಮಾಡಿದರೂ ಸಾಲಲ್ಲ, ನಾಯಿಗಳಿಗೂ ಹೋಲ್ಸೋಕೆ ಇಷ್ಟ ಇಲ್ಲ ಫ್ರೆಂಡ್ಸ್ ನನಗೆ ಅವ್ರನ್ನ. ಯಾಕಂದರೆ ನಾಯಿಗಳು ತಿಂದು ಅನ್ನಕ್ಕಾರ ನಿಯತ್ತಾಗಿ ಮನೆ ಕಾಯುತ್ತೆ. ಅವ್ರು ಇದ್ದಾರಲ್ಲ, ಮುಂದೆ ತಿಂದು ಹೋಗ್ತಾರೆ, ಹಿಂದೆಯಿಂದ ಬೊಗಳ್ತಾರೆ. ಅಂಥ ಜನಗಳನ್ನ ನಾಯಿಗಳ್ಗೆ ಹೋಲ್ಸೋಕ್ಕೂ ಕ ಬೇಜಾರಾಗುತ್ತೆ. ಯಾಕೆಂದರೆ ನಾಯಿಗಿರೋ ನಿಯತ್ತು ಮನುಷ್ಯಂಗಿಲ್ಲ. ಅವ್ರು ಎಷ್ಟಾರ ಬೊಗಳ್ಕೊಂತ ಇರಲಿ, ನಾವು ಮಾಡೋದು ನಾವು ಮಾಡ್ತಾನೆ ಇರ್ತೀವಿ ಅಂದ್ಕೊಂಡು ನಮ್ಮ ಜೀವನ ನಾವು ಸಾಗಿಸ್ಬೇಕು. ಆಮೇಲೆ ನೋಡಿ, ಸ್ವಲ್ಪ ಮೇವನ್ನ ಕುಯ್ಕೊಂಡು ಹೋಗ್ಬಿಟ್ಟು ಮನೆಗೆ ಹಾಕ್ಬಿಟ್ಟು ಹೋಗೋಣ. ಮದುವೆಗೆ ಬೇರೆ ಹೋಗ್ಬೇಕಿತ್ತು, ಮೊನ್ನೆ ಮದುವೆಗೆ ಹೋಗ್ಬೇಕು ಅಂತ ಹೇಳಿದ್ನಲ್ವ ಫ್ರೆಂಡ್ಸ್, ನಮ್ಮ ಪಕ್ಕದ ಮನೆಯದು. ಅವರು ಬಸ್ ಮಾಡಿದ್ದಾರೆ, ಮಕ್ಕಳನ್ನ ಕಳಿಸ್ಬಿಟ್ಟು ಮೇವೆಲ್ಲ ಕುಯ್ದಾಕ್ಬಿಟ್ಟು ಎಮ್ಮೆನ ಶೆಡ್ಡಿಗೆ ಕಟ್ಬಿಟ್ಟು ಹೋಗೋಣ ಮದುವೆಗೆ ಅಂತಂದು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಅದು ಮಳೆ ಬಂದಿತ್ತಲ್ಲ, ಜಾಸ್ತಿ ಮಳೆ ಬಂದುಬಿಟ್ಟಿತ್ತು, ಮೇವೆಲ್ಲ ಆ ಗಾಳಿಗೆ ಮಲ್ಕೊಂಬಿಟ್ಟಿತ್ತು ಫ್ರೆಂಡ್ಸ್. ಉದ್ದ ಇದ್ದರೆ ಬೇಗ ಕುಯ್ಕೊಂಡು ಹೋಗ್ಬೋದು, ಅದು ಮಲ್ಕೊಂಬಿಡ್ತು ಅಂತಂದರೆ ನೆಲಕ್ಕೆ ಕಚ್ಕೊಂಬಿಡುತ್ತೆ, ಅದು ಕುಯ್ಯೋಕೆ ತುಂಬ ಕಷ್ಟ ಅನಿಸುತ್ತೆ. ಪರವಾಗಿಲ್ಲ ಅಂದ್ಕೊಂಡು ನನಗೇನು ಮೇವು ಕುಯ್ಯೋದು ಇಷ್ಟ ಫ್ರೆಂಡ್ಸ್, ಕ್ಲೀನಾಗಿ ಕುಯ್ದು ಬಿಡ್ತೀನಿ. ನಮ್ಮ ಚಾರ್ಲಿ ನೋಡಿ, ಅವನಿಗಿರೋ ನಿಯತ್ತು ಯಾರಿಗಿಲ್ಲ. ನಾನು ಒಬ್ಬಳೇ ಎಲ್ಲಾರು ತೋಟದೊಳಗೆ ಹೋದೆ ಅಂದರೆ ನನಗೆ ಎಷ್ಟು ಚೆನ್ನಾಗಿ ಬಾಡಿಗಾರ್ಡ್ ಥರ ನಾನು ತೋಟದಿಂದ ಮನೆ ಹತ್ರ ಬರೋವರೆಗೂ ನನ್ನ ಹಿಂದೆಯೇ ಇರ್ತಾನೆ. ನಾನು ಒಬ್ಬಳೇ ಅಂತಂದು ಭಯ ಪಡ್ಕೊಳೋದಿಲ್ಲ, ಯಾಕಂದರೆ ಚಾರ್ಲಿನ ಜೊತೆ ಕರ್ಕೊಂಡೋಗ್ಬಿಡ್ತೀನಿ. ಅವನು ಎಷ್ಟು ಸೇಫ್ಟಿಯಾಗಿ ಕರ್ಕೊಂಡೋಗಿ ಕರ್ಕೊಂಬರ್ತಾನೆ ಅಂದರೆ ಅಷ್ಟು ಒಳ್ಳೆ ನಮ್ಮ ಚಾರ್ಲಿ. ನೋಡಿ, ಮೇವಂತೂ ಕುಯ್ಕೊಂಡು ಮನೆ ಹತ್ರ ತಗೊಂಡು ಹೋಗ್ತಾಯಿದ್ದೀನಿ. ಮನೆ ಹತ್ರ ತಗೊಂಡೋಗಿ ಹಾಕ್ಬಿಟ್ಟು ಮದುವೆಗೆ ರೆಡಿ ಆಗಬೇಕು. ಮದುವೆಗಂತೂ ಹೋಗಿ ಬಂದುಬಿಡೋಣ ಬೇಗ ಅಂದ್ಕೊಂಡು ಬಸ್ ಮಾಡಿದರು ಫ್ರೆಂಡ್ಸ್. ಬಸ್ಸಲ್ಲೆಲ್ಲ ಹೋದರೆ ಲೇಟ್ ಆಗಿಬಿಡುತ್ತೆ. ಅವ್ರು ಊಟ ಮಾಡಿ ಎಲ್ಲ ಜನನೆಲ್ಲ ಹತ್ಸ್ಕೊಂಬರೋದ್ರೊಳಗಡೆ ಮನೆ ಹತ್ರ ಇಲ್ಲಿ ಎಮ್ಮೆ ಕಟ್ಟೋಗಿರ್ತೀನಲ್ಲ, ಅದು ಬೇರೆ ಇನ್ನೂ ಕರು ಹಾಕಂಗಿದೆ, ಮತ್ತೆ ಒಂದನ್ನೇ ಬಿಟ್ಟು ಹೋಗೋದು ಕಷ್ಟ ಅಂದ್ಕೊಂಡು ಬೇಗ ಬಂದುಬಿಡೋಣ ಅಂತಂದು ಬಸ್ಸಿಗೆ ಹೋಗಲಿಲ್ಲ. ನಮ್ಮ ನಮ್ಮ ಅತ್ತೆಯವ್ರ ತಮ್ಮನ ಮಗ, ನಾನು ಹೋಗ್ತೀನಿ ಆಂಟಿ ಬರ್ತೀರಾ ಜೊತೆಗೆ ಅಂದ. ಅವನ ಜೊತೆಗೆ ಹೋಗಿ ಬಂದುಬಿಡೋಣ, ಗಾಡೀಲಾದರೆ ಬೇಗ ಊಟ ಮಾಡ್ಕೊಂಡರೆ ಮೈ ಕೊಟ್ಬಿಟ್ಟು ಮಖ ತೋರಿಸಿ ಬಂದುಬಿಡ್ಬೋದು ಅಂದ್ಕೊಂಡು ಮದುವೆಗೆ ರೆಡಿ ಆಗ್ತಾಯಿದ್ದೀನಿ. ಮೇವಂತೂ ಎಲ್ಲ ಮನೆಗೆ ಹಾಕ್ಬಿಟ್ಟು ರೆಡಿ ಆದೆ ನೋಡಿ ಕೊನೆಗೆ. ನನ್ನ ಮಗಳು ನಗ್ತಾಯಿದ್ಲು, ಅಮ್ಮ ನಿನಗೆ ಫೋಟೋ ತೆಗಿಯೋಕ್ಕೂ ಬರೋಲ್ಲ, ಡೈರೆಕ್ಟಾಗಿ ಮಾತಾಡೋಕ್ಕೂ ಬರೋಲ್ಲ ಅಂದ್ಕೊಂಡು. ಅಯ್ಯೋ ಹೋಗ್ಲಿ, ನನಗೇನೋ ಗೊತ್ತಿಲ್ಲ, ಇವಾಗಲೂ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಬರೋಲ್ಲ ಫ್ರೆಂಡ್ಸ್. ಯಾಕಂದರೆ ಏನೋ ಒಂಥರ ನಾಚ್ಕೊಂಬಿಡ್ತೀನಿ. ನೋಡಿ, ಮಾತಾಡ್ತಾ ಇರ್ತೀನಿ, ನನಗೆ ನಗು ಬಂದುಬಿಡುತ್ತೆ. ಹಿಂಗೆ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಈ ಬ್ಲೌಸ್ನ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು ಫ್ರೆಂಡ್ಸ್, ಚೆನ್ನಾಗಿದೆಯಾ ನೋಡಿ. ನನಗೆ ಅದೇನೋ ಆಡಂಬರದಾಗೆ ಆ ಥರ ಈ ಥರ ಬ ಬ ತುಂಬ ಅದೇ ಒಡವೆ ಹಾಕ್ಕೊಳೋದು, ಹಂಗೆ ರೆಡಿ ಆಗೋದು ಅದೇನು ಇಷ್ಟ ಆಗೋಲ್ಲ ಫ್ರೆಂಡ್ಸ್. ನೀಟಾಗಿ ನೋಡಿ ಸಿಂಪಲ್ಲಾಗೆ ಜುಮ್ಕಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸುಮ್ಮನೆ ಮಾಂಗಲ್ಯ ಸರ ಒಂದು ಚೈನು ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಹಾಕ್ಕೊಂಡಿಲ್ಲ. ನನಗೆ ಈ ಥರ ಸಿಂಪಲಾಗಿ ಹೋಗೋದೇ ಇಷ್ಟ. ನನಗೆ ತುಂಬ ಒಡವೆಗಳು ಅದು ಇದು ಹಾಕ್ಕೊಂಡು ಹೋಗೋಕೆ ಇಷ್ಟ ಆಗೋಲ್ಲ. ಮದುವೆಗಂತೂ ರೆಡಿ ಆದೆ, ಒಂದು ವೀಡಿಯೋ <laughs> ಮಾಡ್ಕೊತೀನಿ ಅಂದರೆ ನಮ್ಮ ಅಮ್ಮಂಗೆ ನಿಂತ್ಕೊಳಕ್ಕೂ ಬರೋಲ್ಲ ಅಂತ ನಗ್ತಿದ್ಲು, ನಗಿಸ್ತಿದ್ಲು. ಓಕೆ ಅಂತಂದು ಗಾಡೀಲಿ ಹೋಗ್ತಾಯಿದ್ದೀವಿ. ಆ ಕಡೆ ಈ ಕಡೆ ಸೈಡಾಗಂತೂ ತುಂಬ ಬಿಸಿಲಿರಲಿಲ್ಲ, ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು.
ಅವನು ಗಾಡಿ ಓಡಿಸ್ತಿದ್ದ, ನಾನು ಸೈಡಲ್ಲಿ ಸುಮ್ಮನೆ ಹಾಗೆ ಒಂದು ವೀಡಿಯೋ ಮಾಡ್ಕೊತಿದ್ದೀನಿ ಅಷ್ಟೇ. ಮದುವೆಗೆ ಮನೆಗೆ ಹೋದ್ಮೇಲಂತೂ ನಾನು ಮೊಬೈಲ್ ತೆಗಿಲೇ ಇಲ್ಲ. ನನಗೆ ಹೊರಗೆ ಹೋದರೆ ಫೋನಲ್ಲಿ ವೀಡಿಯೋ ಮಾಡೋಕ್ಕೆ ಈಗಲೂ ಭಯ ಅನಿಸುತ್ತೆ, ಯಾರೇನು ಅಂದ್ಬಿಡ್ತಾರಪ್ಪ ಅಂದ್ಕೊಂಡು. ರೋಡಲ್ಲಿ ಹೋಗುವಾಗ ಆ ಕಡೆ ಈ ಕಡೆ ಚೆನ್ನಾಗಿತ್ತಲ್ಲ ವ್ಯೂ ಅಂತ ಫೋ ಫೋ ಒಂದೆರಡು ವೀಡಿಯೋ ಮಾಡ್ಕೊಂಡೆ ಅಷ್ಟೇ. ಅಂದರೆ ಮಳೆ ಬಂದು ರೋಡಲ್ಲೆಲ್ಲ ಕಟ್ಟೆಗಳು ಕೆರೆಗಳೆಲ್ಲ ತುಂಬಿ ಮ ಚೆನ್ನಾಗಿತ್ತು ನೋಡಿ, ಬೆಟ್ಟ ಗುಡ್ಡ ಎಲ್ಲ ನೋಡೋಕ್ಕೆ ಒಂದು ಖುಷಿಯಾಗೋದು. ಅದಕ್ಕೇ ಒಂದು ವೀಡಿಯೋ ಮಾಡ್ಕೊಂಡೆ ಅಷ್ಟೇ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್, ಪ್ಲೀಸ್ ಇಷ್ಟ ಆಯಿತು ಅಂದರೆ Subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ. ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ Subscribe ಮಾಡ್ಕೊಂಡು ನೋಡಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್, ಇನ್ನೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮದುವೆ ಮನೆಗೆ ಹೋಗಿಲ್ಲ ನೋಡಿ, ಕೆರೆ ಅಂತೂ ಹೆಂಗಿತ್ತು ಅಂದರೆ ಸೂಪರಾಗಿತ್ತು. ಆ ಕಡೆ ಈ ಕಡೆ ಅಂತೂ ನೋಡೋಕ್ಕೆ ಒಂದು ಚೆನ್ನಾಗಾಗೋದು. ರೋಡು ಅಷ್ಟೇ ಫ್ರೀಯಾಗಿತ್ತು. ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಮೊಬೈಲ್ ಎಲ್ಲಿ ಬಿದ್ದುಬಿಡುತ್ತೋ ಅನ್ನೋ ಭಯದಲ್ಲಿ ನಾನು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡೆ. Thank you for watching.